ಈ ಬಿಡುಗಡೆ ಮತ್ತು ಸಾಮಾಜಿಕ ನ್ಯಾಯ ಅಂತ ಅದು ನಮಗೆ ಸಮುದಾಯಕ್ಕೆ ದೂರದ ಮಾತು ಯಾವತ್ತು. ನಮಸ್ಕಾರ ಎಲ್ಲರಿಗೂ. ಈ ಬಿಡುಗಡೆ ಮತ್ತು ಸಾಮಾಜಿಕ ನ್ಯಾಯ ಅಂತ ಅದು ನಮಗೆ ಸಮುದಾಯಕ್ಕೆ ದೂರದ ಮಾತು ಯಾವತ್ತು. ಬಿಡುಗಡೆ ಅನ್ನೋದು ನಾವು ಪ್ರತಿದಿನ ಗುರ್ತಿಗಾಗಿ ಮತ್ತು ನ್ಯಾಯಕ್ಕಾಗಿ ಹೋರಾಡ್ತಾನೆ ಇರ್ತೀವಿ. ಅದು ನಮಗೆ ಸಿಗಲ್ಲ, ಅದು ಯಾವಾಗಲೂ ಹುಡುಕ್ತಾನೆ ಇರ್ತೀವಿ. ಈ ಅವ್ರು ಹೇಳಿದರು ಆಫ್ರಿಕಾ ಮತ್ತು ಜರ್ಮನು, ಜಪಾನ್ ಹಿಂಗೆಲ್ಲ ಓಡಾಡಿದ್ರು. ಇವತ್ತು ನಮ್ಮ ಊರಿಗೆ ಹೋದರು ನಾನು ಹೊರಗ್ಲಾನ ಇವತ್ತು. ಅಲ್ಲಿಗೆ ಮಾತ್ರ ನಾನು ದೂರದವನು, ಮತ್ತು ಏನೋ ಮಾಡಿ ಅಲ್ಲಿ ಹೋದ್ರೆ ಬೇರೆ ಥರ. ನಾವು ಮತ್ತೆ ಇಲ್ಲಿ ಬಂದರೆ ನಮ್ಮೂರಲ್ಲಿ ಏಯ್ ಅಷ್ಟೇ, ಹಂಗೆ ಇರುತ್ತೆ. ಬಿಡುಗಡೆ ಅನ್ನೋದು ಯಾವತ್ತೂ ನಮಗೆ ಬಿಡುಗಡೆ ಇಲ್ಲ. ಆಮೇಲೆ ಈ ನಾಟಕದ ಪ್ರೋಸೆಸ್ ಮಾತಾಡ್ತೀನಿ. ಇದು ನನಗೆ ನಿಜವಾಗ್ಲೂ ನಾನು ಈ ಫೆಬ್ರವರಿಲಿ ಜಪಾನಲ್ಲಿದ್ದೆ ನಾನು. ಅಲ್ಲಿ ಅನಿಲೇಷನ್ ಆಫ್ ಕಾಸ್ಟು ಮತ್ತು ಕ್ರಿಮಿನಲ್ ಟ್ರೈಬ್ಸ್ ಆ್ಯಕ್ಟ್ ಉಚ್ಚಲ್ಲೇ ಇಟ್ಕೊಂಡು ನಾಟಕ ಮಾಡ್ತಿದ್ವಿ. ಉಚ್ಚಲ್ಲಿ ಅದನ್ನ ಇಂಗ್ಲೀಷಿಗೆ ಕ್ರಿಮಿನಲ್ ಟ್ರೈಬ್ಸ್ ಆ್ಯಕ್ಟ್ ಅಂತ ಒಂದು ನಾಟಕ ಮಾಡ್ತಿದ್ವಿ. ಅಲ್ಲಿದ್ದಾಗ ನನಗೆ ಅಲ್ಲಿ ಲಾಕ್ಡೌನ್ ಆಯಿತು, ಇಲ್ಲೂ ಲಾಕ್ಡೌನ್ ಆಯಿತು, ಬರಬೇಕಾಯ್ತು. ಬಂದಾದ್ಮೇಲೆ ನನಗೆ ನೆಕ್ಸ್ಟು ಕೊರೋನಾ ಎರಡನೇ ಅಲೆ ಆಗಿತ್ತು. ಬಂದಾದ್ಮೇಲೆ ಕೆಲಸ ಏನು ಅಂತ ಗೊತ್ತಿರಲಿಲ್ಲ. ನನ್ನ ಜೊತೆ ಆ್ಯಕ್ಟ್ ಮಾಡ್ತಿದ್ದನೊಬ್ಬ US ಅನ್ನಿದ್ದ ಅನಿರುದ್ಧ್ ನಾಯರ್ ನಾನು. ಅವನಿಗೆ ಕೇಳ್ತಿದ್ದೆ ನಾನು ಏನು ಮಾಡೋಣ, ಕೆಲಸ ಇಲ್ಲ ನೆಕ್ಸ್ಟು ಕೊರೋನಾ ಮತ್ತು ಹೋಟ್ಲು ಮಾಡಿದ್ವು, ಏನೇನೋ ಕೆಲಸ ಮಾಡ್ಕೊಂಡ್ವಿ. ಥಿಯೇಟ್ರಲ್ಲಿ ತೊಡಗಿಸ್ಕೊಳಕ್ಕೆ ಏನು ಮಾಡಬೇಕು ಅಂತ ಗೊತ್ತಿಲ್ಲ. ಥಿಯೇಟ್ರಲ್ಲಿ ನಾವು ಯಾಕೆ ಭಿಕ್ಷೆ ಬಿಡಬೇಕು, ಮತ್ತು ನಾವು ಕೆಲಸದಲ್ಲಿ ಯಾಕೆ ಕಲಿಬೇಕು, ಮತ್ತು ಏನಾರು ಮಾಡಬೇಕು ಅಂದ್ಕೊಂಡು ಚನ್ನ ಸಾರು ಮತ್ತು ಇವರೆಲ್ಲ ಸೇರ್ಕೊಂಡು ನಾವು ಹೋಟ್ಲು ಮಾಡ್ಕೊಂಡು ಅಷ್ಟು ದಿವಸ ಹೋಟ್ಲು ಮಾಡಿದ್ರು, ಅದು ವರ್ಕೌಟ್ ಆಗಲಿಲ್ಲ. ಥಿಯೇಟ್ರಲ್ಲಿ ಏನು ಕೆಲಸ ಇಲ್ದಂಗೆ ಆದಾಗ ಸಂತೋಷರೂರು, ಯಾಕಂದ್ರೆ ಸಂತೋಷರೂರು ನಮ್ಮೂರು ಸುಮಾರು ಒಂದು 30 ಕಿಲೋಮೀಟ್ರ್ ದೂರದ. ಆಮೇಲೆ ಅವ್ನ ಮನಸ್ಸಲ್ಲಿ ಏನಿತ್ತಲ್ಲ, ಅವ್ನ ಮನಸ್ಸಲ್ಲಿ ಏನೋ ಮಾಡಬೇಕು ಅನ್ನೋದಿತ್ತು, ಅದು ನನಗಿತ್ತು. ಬಟ್ ನನಗೆ ಮಾಡೋಕ್ಕಾಗಿಲ್ಲ, ಜನಗಳಿಲ್ಲ. ಇವ್ರೂರಂಥ ಜನಗಳು ನಮ್ಮ ಮಟ್ಟಿಲಿಲ್ಲ. ಇವ್ರೂರಲ್ಲಿ ನಿಂತ್ಕೊಂಬಿಟ್ರೆ ಎಲ್ಲ ಜೊತೆಲಿ ನಿಂತ್ಕೊಂಬಿಡ್ತಾರೆ. ನಮ್ಮ ಮಟ್ಟಿಲಿ ಹಿಂಗೆ ಡೈವರ್ಷನ್ ಜಾಸ್ತಿ. ಇವ್ರೂರಲ್ಲಿ ಎಲ್ಲ ನಿಂತ್ಕೊಂಡು, ಇಡೀ ಅಷ್ಟು ಕುಟುಂಬಗಳು ನಿಂತ್ಕೊಂಡು. ಆಮೇಲೆ ಇವ್ರ ಊರಲ್ಲಿ ಒಂದು ದಿವಸ ನಾನು ಹಾಸನಕ್ಕೆ ಹೋಗಿ ವಾಪಸ್ ಬರ್ತಿದ್ವಾಗ ಚನ್ನಪಟ್ಟಣದಲ್ಲಿ ಒಂದು ಎಳ್ನೀರು ಕುಡಿಯೋಣ ಅಂತ ಕಾರ್ ನಿಲ್ಲಿಸಿದೆ. ಇವ್ರ ಊರ ಹತ್ರನೇ ಕಾರ್ ನಿಲ್ಲಿಸಿದಾಗ ಎಳ್ನೀರು ಕೊತ್ತಿದ್ದ ಒಬ್ಬ. ಇವ್ರ ಊರಲ್ಲಿ ಅದು ಘಟನೆ ಆಗಿತ್ತು, ದೇವಸ್ಥಾನದ ಘಟನೆ ಆಗಿತ್ತು. ಎಳ್ನೀರು ಕುಡಿಯೋಣ ಅಂತ ಕಾರ್ ನಿಲ್ಲಿಸಿದಾಗ, ಅಣ್ಣ ಏನೋ ಗಲಾಟೆ ಅಂತಲ್ಲ ನಿಮ್ಮೂರಲ್ಲಿ ಪೇಪರಲ್ಲಿ ಓದಿದೆ, ಏನು ಗಲಾಟೆ ಆಯ್ತು ಅಂತಾರೆ. ಹ್ಞೂ ಕಣ, ನನ್ನ ಮಕ್ಕಳೆಲ್ಲ ಸೇರ್ಕೊಂಡು ಅವನ ಅಮ್ಮನ ಹಾಕಿ ಹಿಂಗೆ ಮಾಡ್ಯಾರ ಹಂಗೆ ಹಿಂಗೆ ಅಂತ ಬೈದ ಬಾಯಿಗೆ ಬಂದಂಗೆ. ನಾನು ಏನು ಯಾರಣ್ಣ ಏನಣ್ಣ ಅಂದೆ. ಅವನಿಗೆ ನನ್ನ ನೋಡಿ ಒಂದು ಅನುಮಾನ ಆಯಿತು. ನಾನು ಅಲ್ಲ ಕಣ ಯಾರು ಯಾರು ನಮ್ಮರ ಅಂತಂದೆ. ಅವ್ನು ನನ್ನ ನೋಡ್ಬಿಟ್ಟು ಇವನು ಅವ್ರ ಕಡೆನೋ ಅನ್ನಂಗೆ ಅನಿಸುತ್ತೆ ಅಂದ್ಕೊಂಡು, ಅಣ್ಣ ಯಾರು ನನ್ನ ಮಕ್ಳು ಸರಿ ಇಲ್ಲ ಕಣ, ನನ್ನ ಮಕ್ಳು ಎಲ್ಲೋದ್ರು ಇವೇ ಗಲಾಟೆಗಳು ಅಂತ ಅಂದೆ. ಓ ಇವು ನಮ್ಮ ಕಡೆ ಅಂದ್ಕೊಂಡು ಮತ್ತೆ ಅವ್ನು ನಮ್ಮ ಸರಿ ಇಲ್ಲ ನನ್ನ ಮಕ್ಳು ಹಂಗೆ ಹಿಂಗೆ ಅಂತ ಮತ್ತೆ ಮಾತಾಡೋಕ್ಕೆ ಅವ್ರು ಇವ್ರನ್ನ ಬೈಯಕ್ಕೆ ಶುರು ಮಾಡ್ದ. ನನಗೆ ಮತ್ತೆ ಇವ್ರು ಊರಿಗೆ ಹೋಗ್ಬೇಕು ಅಂತ ಇವ್ನಿಗೆ ಫೋನ್ ಮಾಡಿದೆ, ಇವ್ನು ಫೋನ್ ಸ್ವಿಚ್ ಆಫ್ ಆಯಿತು, ಹೋಗೋಕ್ಕಾಗಲಿಲ್ಲ. ಆಮೇಲೆ ಅದಾದ ಬಂದಮೇಲೆ ನಾವೆಲ್ಲ ಕೂತ್ಕೊಂಡು ನನಗೆ ಅವನು ಅನಿರುದ್ಧ, ನಾನು ನೀನು ಕೆಲಸ ಮಾಡು, ಏನಾರು ನಾನು ಸಹಾಯ ಮಾಡ್ತೀನಿ, ಸಪೋರ್ಟಿಗೆ ಬೇಕಾದ್ರೆ ಮಾಡ್ತೀನಿ ಅಂತ ಅಂದ. ಅದಕ್ಕೆ ಹಂಗಾದ್ರೆ ನಾನೇ ಮಾಡಿದೆ, ಆನೆಕಲ್ಲಲ್ಲಿ ಮಾಡ್ತಿದ್ದ ವರ್ಕ್ಶಾಪ್ನ ಇಲ್ಲಿ ದಿಂಡ್ಗೂರಲ್ಲಿ ಮಾಡ್ಬೋದಲ್ಲ. ಸಂತೋಷನ ಜೊತೆ ಮಾತಾಡೋಕೆ ಏನಂದ, ಇಲ್ಲ ಕಣೋ ತುಂಬ ಒಬ್ಬರು ಸೇರೋಕ್ಕಾಗ್ತಿಲ್ಲ. ಆಮೇಲೆ ಏನಂದರೆ ಸಮುದಾಯಗಳು ಇರ್ತಾವಲ್ಲ, ತುಂಬ ಕಷ್ಟ.
ನಾವು ಅವನು ಅನುಭವಿಸಿದ್ನಲ್ಲ, ಅದು ನನಗೆ ಅನುಭವಿಸ್ದಂಗೆ ಆಯಿತು. ನಮಗೆ ಮಾಡೋಕ್ಕಾಗ್ತಿಲ್ಲ, ಅವನಿಗೆ ಸಪೋರ್ಟ್ ಐತೆ. ಇಲ್ಲ, ನಾವು ರಂಗಭೂಮಿ ಮಲ್ಕನಾರು ಇದು ಮಾಡಬೇಕು, ನಾನು ಆ ಊರಿಗೆ ಹೋಗಿ ಕೆಲಸ ಮಾಡಬೇಕು ಅಂತ ಅನ್ನಿಸ್ತು. ನಾನು ಫಸ್ಟ್ ಅವ್ರ ಊರಿಗೆ ಹೋದಾಗ ಇಡೀ ಕೇರಿ ಮನೆಗಳೆಲ್ಲ ಆಳ್ಬಿದ್ದವು ಪಾಳ್ಬಿದ್ದವೆ. ಸೇಮ್ ನಮ್ಮಟ್ಟಿ ಕಥೆನೂ ಅದೇ, ಇಡೀ ಎಲ್ಲ ಊರು ಬಿಟ್ಟು ಹೋಗಿದ್ದಾರೆ. ಯಾಕೆ? ಇಲ್ಲ, ಯಾರೂ ಇಲ್ಲ ಅಲ್ಲಿ, ಊರೊಳಗೆ ಯಾರೂ ಇಲ್ಲ, ಜಮೀನುಗಳಿಲ್ಲ, ಕೆಲಸಗಳಿಲ್ಲ ಊರಲ್ಲಿ. ಆಮೇಲೆ ನಮ್ಮ ಸಮುದಾಯದವ್ರು ಎಲ್ಲ ಕುಡಿದು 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 ನನ್ನ ವಯಸ್ಸಲ್ಲಿ ಎಲ್ಲ ಕುಡಿದು ಸತ್ತಿದ್ದಾರೆ. ಸುಮಾರು ಜನ, ಇಬ್ಬರು ಸತ್ತಿದ್ದಾರೆ ನಮ್ಮ ಸಮುದಾಯದವರು. ಅದು ಮಾಡಬಾರ್ದು ಮಾಡಬಾರ್ದು ಅಂತ ಆ ಊರಿಗೆ ಫಸ್ಟ್ ಡೇ ಹೋದಾಗ ನಾನು ಆ ಊರು ಅಂಬೇಡ್ಕರ್ ಭವನ ಇದೆ, ಎಲ್ಲ ಇದೆ, ನೋಡಿದೆ. ನೋಡಿ ಇಲ್ಲಿ ಏನಾರು ಮಾಡ್ಬೇಕು, ನನಗೆ ಇವ್ರ ಜೊತೆ ಏನು ಮಾಡಬೇಕು, ಥಿಯೇಟ್ರ್ ಮಾಡಬೇಕು ಅನ್ನೋದು ಗೊತ್ತಿಲ್ಲ. ನನಗೆ ಥಿಯೇಟ್ರ್ ಮಾಡಬೇಕು ಅನ್ನೋದು ಯಾವುದೂ ಇಲ್ಲ. ಇವ್ರ ಜೊತೆ ಸುಮ್ಮನೆ ಕೂತ್ಕೊಂಡು ಮಾತಾಡಬೇಕು, ಒಂದು ತಿಂಗಳ ದಿವಸ ಇದ್ದೋಗ್ಬೇಕು, ಇವ್ರ ಜೊತೆ ಇದ್ದೋಗ್ಬೇಕು ಅಂತ. ಅವತ್ತು ತಿಮ್ಮಯ್ಯ, ದೊಡ್ಡಯ್ಯ, ಆಮೇಲೆ ಊರಿನ ಹೆಂಗಸು ಅಷ್ಟು ಜನ, ಒಂದು 40-50 ಜನ, ಹಟ್ಟಿ ಜನ ಸೇರ್ಕೊಂಡ್ರು. ಎಷ್ಟು ದೊಡ್ಡ ಸಂಖ್ಯೆ ಅಂದರೆ ನಮ್ಮ ಹಟ್ಟಿನೇ ನೋಡ್ದಂಗೆ ಆಯಿತು. ಏನಪ್ಪ ಇಷ್ಟು ಜನಸಂಖ್ಯೆ ಇದೆ. ಆಮೇಲೆ ಇವರೆಲ್ಲ ಅವ್ರು ಮಾತಾಡ್ತಾರೆ ನೋಡ್ರಿ, ಒಬ್ರು ಕಲ್ಲು, ಏ ಸಾರ್ ಬಿಡಲ್ಲ ಸರ್, ನಾವು ಮಾಡೋದೇ ಸಾರ್, ಬಿಡಲ್ಲ ಸರ್, ಏನು ಮಾಡ್ಬೇಕು ಹೇಳಿ ಸರ್, ಮಾಡೋಣ ಸರ್ ಅಂತ ಧೈರ್ಯವಾಗಿ ನಿಂತ್ಕೊಂಡ್ರು. ತಿಮ್ಮಯ್ಯ ಫಸ್ಟ್ ನನಗೊಂದು ವಾರ ಅವ್ರ ಜೊತೆ ಕಷ್ಟ ಆಯಿತು. ಒಂದು 3 ದಿವಸ ನಾನು ಅವ್ರ ಜೊತೆ ಏನು ಮಾಡಬೇಕು, ಹೆಂಗೆ ಮಾಡಬೇಕು, ಹೆಂಗೆ ಬರೀಬೇಕು ಗೊತ್ತಾಗಲಿಲ್ಲ, ಯಾರೂ ಓಪನ್ ಅಪ್ ಆಗ್ತಿಲ್ಲ. ತಿಮ್ಮಯ್ಯ ಒಂದು ದಿವಸ, ಅಯ್ಯ ಏನಾರ ಒಂದು ಕತೆ ಹೇಳಯ್ಯ ನಿಮ್ಮೂರ್ದ ಅಂತ ಹೇಳಿದೆ. ಆ ಅಯ್ಯ 1967ರಲ್ಲಿ ಅವರೂರಲ್ಲಿ ಆಗಿದ್ದು ಒಂದು ಘಟನೆ ಹೇಳಿದ್ರು, 40 ವರ್ಷದ ಒಂದು ಹಿಂದೆ ಆಗಿದ್ದು. ನೀರು ಕೊಟ್ಟಿರಲಿಲ್ಲ ಅವರಿಗೆ, ಬೋರ್ವೆಲ್ಲಲ್ಲಿ ನೀರು ಕೊಟ್ಟಿಲ್ಲ, ಯಾರೋ ಬಂದು ನೀವು ಬೋರ್ ಮುಟ್ಟಬೇಡಿ ಅಂತ ಹೇಳಿದ್ದು ಒಂದು ಘಟನೆ ಹೇಳಿದರು. ಅದಾದಮೇಲೆ ಇಡೀ ಕೇರಿ ಓಪನ್ ಆಗಕ್ಕೆ ಶುರು ಆಯಿತು. ಇಡೀ ಸಂಜೆ ಹೊತ್ತು, ಸಂಜೆ 8 ಗಂಟೆಯಿಂದ ಶುರುವಾಗೋರು. 8 ಗಂಟೆಯಿಂದ ಮಾತಾಡೋಕ್ಕೆ ಶುರುವಾದರೆ ಒಬ್ಬೊಬ್ಬರೇ ಅವ್ರವ್ರ ಕತೆಗಳು, ಅವ್ರವ್ರ ಕತೆಗಳು, ಅವ್ರವ್ರ ಕತೆಗಳು ಕೇಳ್ತಾ ಹೇಳ್ತಾ ಹೇಳ್ತಾ ನಾನು ಹಂಗೆ ಡಾಕ್ಯುಮೆಂಟ್ ಮಾಡ್ತಾ, ನನಗೆ ಗೊತ್ತಿಲ್ಲ ಡಾಕ್ಯುಮೆಂಟೇಷನ್ ಇದು ಡಾಕ್ಯುಮೆಂಟ್ ಮಾಡಬೇಕು ಅಂತಲೂ ಗೊತ್ತಿರಲಿಲ್ಲ. ನಾನು ಆ್ಯಕ್ಚುಲಿ ಇಡೀ ಮಾಡಿರೋದು ಮೊಬೈಲಲ್ಲಿ, ಯಾವ ಫುಟೇಜು ಕ್ಯಾಮ್ರಾ ಇಲ್ಲ ನನ್ನ ಹತ್ರ. ಇಡೀ ಮೊಬೈಲಲ್ಲಿ ಕೂತ್ಕೊಂಡು ಶೂಟ್ ಮಾಡೋದು. ಬೆಳಗ್ಗೆ ಹೊತ್ತೆಲ್ಲ ಏನು ಕೆಲಸ ಮಾಡ್ತಿದ್ದು, ಅವ್ರವ್ರ ಮಂತಕ್ಕೆ ಹೋಗೋದು, ಮಾತಾಡ್ಸೋದು, ಶೂಟ್ ಮಾಡೋದು, ಮಾತಾಡ್ಸೋದು. ಇಡೀ ಫೂಟೇಜ್ ಡಾಕ್ಯುಮೆಂಟ್ರಿ ಇರೋದು 17 ಅವರ್ ಡಾಕ್ಯುಮೆಂಟ್ರಿ ಫೂಟೇಜ್ ಇರೋದು. ಬಟ್ ನನಗೆ ಅಷ್ಟು ಅದು 3 ವರ್ಷದಿಂದ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ ಕಟ್ ಮಾಡಿ 34 ನಿಮಿಷಕ್ಕೆ ತಂದು ನಿಲ್ಸಿದ್ದೀವಿ. ಅಷ್ಟು ನೋಡಿ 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 17 ಅವರ್ ಅದು ಹೆಂಗೆ ಶೂಟ್ ಮಾಡಿದ್ದೀನಿ, ಮೊಬೈಲ್ ಪೂರ್ತಿ ತುಂಬ ಹೋಗಿದೆ. ಅಷ್ಟು ಶೂಟ್ ಮಾಡಿಬಿಟ್ಟು ನಾವು ರೂಲಲ್ಲಿದ್ದು ಮಾತಾಡ್ಸಿ ಒಬ್ಬೊಬ್ಬರೇ ಓಪನ್ ಆಗ್ತಾ ಓಪನ್ ಆಗಿ ಕತೆಗಳು ನಮಗೆ ನಿಜವಾಗ್ಲೂ ನಮ್ಮ ಸಮುದಾಯದ ಕತೆಗಳು ಇವತ್ತಿನ ಜನ್ರೇಷನ್ಗೆ ಗೊತ್ತಿಲ್ಲ. ಇವತ್ತಿನ ಜನ್ರೇಷನ್ ಕತೆಗಳಿದಾವಲ್ಲ, ಈಗ ನಮ್ಮಪ್ಪನ ಕತೆಗಳು ನನಗೆ ಗೊತ್ತಿಲ್ಲ, ಅವರಪ್ಪನ ಕತೆ ನಮಗೆ ಗೊತ್ತಿಲ್ಲ, ನಮ್ಮ ತಾತನ ಕತೆ ನಮಗೆ ಗೊತ್ತಿಲ್ಲ. ಇವತ್ತು ಅವೆಲ್ಲ ತಿಳ್ಕೊಂಡ್ರೆ ನಾವು ಇವತ್ತು ಯಾವುದೇ ಇವತ್ತು ಹೇಳ್ತಾ ಇದಾರಲ್ಲ, RSS ಆಗಲಿ ಇನ್ನೊಂದಾಗಲಿ ಯಾವುದಕ್ಕೂ ಹೋಗಲ್ಲ, ಸಮುದಾಯದವ್ರು ಯಾವುದಕ್ಕೂ ಹೋಗಲ್ಲ. ಇವತ್ತು ಅಂಬೇಡ್ಕರ್ ಅಂತ ಹೋರಾಡ್ತಾರೆ. ಕೇಳಿದ್ರೆ ಆ ಕತೆಗಳ ಆ ಕತೆಗಳು ನಮ್ಮ ಸಮುದಾಯಕ್ಕೆ ಈ ಜನ್ರೇಷನ್ಗೆ ಇಲ್ಲ. ಈ ಜನ್ರೇಷನ್ಗೆ ತಲುಪಿಸ್ಬೇಕಾಗಿರೋ ನಮ್ಮಂಥವ್ರ ಕರ್ತವ್ಯ ಮಾಡ್ಬೇಕು ನಾವು ಆ ಕೆಲ್ಸಗಳ್ನ. ಈ ನಾಟಕದ ಮೂಲಕ ಏನಾಯಿತು, ಇವತ್ತು ಆ ಮಿಥುನ ಇದ್ದಾನೆ, ಅಚ್ಚು ಇದ್ದಾನೆ, ಆಮೇಲೆ ಹಟ್ಟಿ ಹುಡುಗರು ಡೈಲಿ ಬರ್ತಾರೆ. ಅಷ್ಟಕ್ಕೂ ಇಡೀ ನಮ್ಮ ಹಟ್ಟಿ ಕತೆ ಆ ಹುಡುಗರಿಗೆ ಗೊತ್ತಾಗ್ತಿದೆ. ಇಡೀ ನಮ್ಮ ಕರ್ನಾಟಕದಲ್ಲಿ ಅಥವಾ ಬೇರೆ ಹಳ್ಳಿಗಳಲ್ಲಿ ಅವರವ್ರ ಸಮುದಾಯದ ಕತೆಗಳು ಅವ್ರವ್ರಿಗೆ ಗೊತ್ತಾಗಬೇಕು, ಮಕ್ಳಿಗೆ ಗೊತ್ತಾಗಬೇಕು. ನಾವು ಎಲ್ಲಿದ್ದೀವಿ, ನಾವು ಯಾರಾಗಿದ್ವಿ, ನಮ್ಮನ್ನು ಹೆಂಗೆ ನೋಡ್ತಿದ್ರು, ನಮ್ಮನ್ನು ಹೆಂಗೆ ನಡ್ಸ್ಕೊಂಡಿದ್ರು, ನಮ್ಮ ಪೂರ್ವಿಕರು ನಮ್ಮ ಹೆಂಗೆ ಬದುಕಿದ್ರು, ನಾವು ಇವತ್ತು ಹೆಂಗೆ ಬದುಕಬೇಕು, ಶಿಕ್ಷಣ ಏನು ಮಾಡಬೇಕು, ಶಿಕ್ಷಣ ನಾವು ಕಲಿಬೇಕು, ಓದಬೇಕು, ಹೋರಾಟ ಮಾಡಬೇಕು ಅನ್ನೋದು ಬರ್ಬೇಕು ಇವತ್ತು. ಈ ಜನ್ರೇಷನಿಗೆ ಬಂದರೆ ನಾವು ಯಾವತ್ತಕ್ಕೂ ಹೋಗಲ್ಲ, ಎಲ್ಲಿಗೂ ಹೋಗಲ್ಲ, ಇಲ್ಲೇ ಇರ್ತೀವಿ. ಮತ್ತು ನಮ್ಮ ಸಮುದಾಯ ಇವತ್ತು ಎದ್ದು ನಿಲ್ಲುತ್ತೆ, ರಾಜಕೀಯವಾಗಲಿ, ಆರ್ಥಿಕವಾಗಲಿ, ಸಾಮಾಜಿಕವಾಗಿ ಎದ್ದು ನಿಲ್ಲುತ್ತೆ. ಆ ಕೆಲಸ ನಾವು ನಮ್ಮಂಥ ಯುವಕರು ಏನೋ ಗೊತ್ತಿರೋರು ನಾಲ್ಕು ಜನ ಅಕ್ಷರ ತಿಳ್ಕೊಂಡ್ರ ಕೇರಿಗೆ ಹೋಗಿ ಅಥವಾ ನಮ್ಮೂರಿಗೆ ಹೋಗಿ ಕೆಲಸ ಮಾಡ್ಬೇಕು ನಾವು. ಅವತ್ತು ಓಪನ್ ಆಗ್ತಾ ಶುರುವಾಗಿ ಒಬ್ಬೊಬ್ಬರೇ ಹೆಂಗಸ್ರು ಕತೆ ಹೇಳ್ತಾ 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 ಇದನ್ನ ಹೆಂಗೆ ಮಾಡೋದು ಕನ್ಫ್ಯೂಸ್ ಆಯಿತು, ಗೊತ್ತಾಗಲಿಲ್ಲ. ಆಮೇಲೆ ಇದು ನಾಟಕ ಕಟ್ಟೋಕ್ಕೂ ಆಗಲ್ಲ, ಇದು ನಾಟಕ ಅಲ್ಲ ಕಟ್ಟೋಕ್ಕೆ. ಅವ್ರ ಅನುಭವದ ಕತೆಗಳು ನಾಟಕ ಹೆಂಗೆ ಕಟ್ಟೋದು, ಹೆಂಗೆ ಕಟ್ಟೋಕ್ಕೂ ಅದು ಸೀನ್ ಮಾಡೋಕ್ಕಾಗಲ್ಲ. ಏನು ಮಾಡೋದು ಗೊತ್ತಾಗಲೇ ಒಂದೊಂದು ಕತೆಗಳನ್ನೇ ಹಾಡುಗಳು, ಸಿದ್ಲಿಂಗಯ್ಯನ ಹಾಡು, ಸಿದ್ಲಿಂಗಯ್ಯನವರವು, ಹನುಮಂತಯ್ಯವ್ರ ಹಾಡುಗಳು, ಅವು ಇವು ಇವು ಯಾವ್ಯಾವನೋ ಬೇರೆ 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 ಕಲೆಕ್ಟ್ ಮಾಡಿ ಹಾಡು ಹೇಳಿಸ್ತಾ ಅವರು ಕಲ್ತಿರೋ ಹೇಳ್ತಾ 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 ಸುಮ್ಮನೆ ನಾನು ಹಂಗೆ ಜೋಡಿಸ್ಕೊಂಡು ಹೋದೆ. ನಾನು ನಿಜವಾಗ್ಲೂ ನಾಟಕ ಡೈರೆಕ್ಟು ಮಾಡಿಲ್ಲ, ನಾನು ಆ್ಯಕ್ಟಿಂಗು ಮಾಡಿಸಿಲ್ಲ, ಏನು ಮಾಡಿಸಿಲ್ಲ, ಯಾವ ಸಿದ್ಧ ಮಾದ್ರು ಇದರಲ್ಲಿ ಇಲ್ಲ. ಇವತ್ತಿನ ನಾಟಕ ಯಾವ ಸಿದ್ಧ ಮಾಧು ಅಲ್ಲ. ಇದ್ರ ಮ್ಯೂಸಿಕ್ಕು ಯಾರು ಆಡ್ತಾರೆ, ಅದು ಎಂಟ್ರಿ ಇದೆ, ಎಕ್ಸಿಟ್ ಇದೆ. ಆಮೇಲೆ ಇಡೀ ನಾಟಕ ಸ್ಕ್ರಿಪ್ಟೇ ಇಲ್ಲ ಇದ್ರಿ. ನಂಗೆ ಟೈಮಿಂಗು ಗೊತ್ತಿಲ್ಲ. ನೀವು 80 ನಿಮಿಷ ಅಂತ ಹಾಕಿದ್ದಾರೆ, 80 ನಿಮಿಷ ಆಗಲ್ಲ, ಜಾಸ್ತಿ ಆಗ್ಬೋದು ಅಥವಾ ಕಡಿಮೆ ಆಗ್ಬೋದು. 1.75 ಗಂಟೆ ಆಗ್ಬೋದು, 2 ಗಂಟೆ ಆಗ್ಬೋದು, 2.5 ಗಂಟೆ ಆಗ್ಬೋದು, ಅಥವಾ 1 ಗಂಟೆ ಆಗ್ಬೋದು. ಟೈಮಿಂಗ್ ಇಲ್ಲ. ನಾವು ಫಸ್ಟ್ ಮಾಡಿದ್ದು ಚನ್ನರಾಯಪಟ್ಟಣ, ಹಾಸನ ಮತ್ತು ಬೇರೆ ಬೇರೆ ಕಡೆ ಎಲ್ಲ ಈ ನಾಟಕ ಶೋ ಮಾಡಿದ್ವಿ. ಆಮೇಲೆ ತುಂಬ ರೆಸ್ಪಾನ್ಸ್ ಬಂತು. ಅದಾದಮೇಲೆ ಬೆಂಗಳೂರು BSc international centre ಮಾಡಿದಾಗ ತುಂಬ ಜನ ಕ್ವಶನ್ ಕೇಳಿದರು, ಮಾತಾಡಿದ್ರು. ಆಮೇಲೆ ಇವರು ಫಸ್ಟ್ ಟೈಮ್ ಎಷ್ಟೋ ಜನ ನಾಟಕದಲ್ಲಿದ್ದವ್ರು ಕೇರಿಯವರು ಎಷ್ಟೋ ಜನ ಹೆಣ್ಮಕ್ಳು ಫಸ್ಟ್ ಟೈಮು ಬೆಂಗಳೂರಿಗೆ ಬಂದಿದ್ದರು. ಸಾರ್ ನಾವು ಬಂದೇ ಇಲ್ಲ ಸರ್, ಎಷ್ಟು ಚೆನ್ನಾಗೈತೆ ಸರ್ ನಾಟಕ, ಹಿಂಗೆಲ್ಲ ಮಾಡ್ಬೋದಾ ಸರ್, ಇಷ್ಟೆಲ್ಲ ಖುಷಿ ಆಗುತ್ತೆ ಅವ್ರಿಗೆ. ನಿಜವಾಗ್ಲೂ ನಾಟಕ ಮಾಡ್ಬೇಕು ಅಂತ ಇವತ್ತು ನಾಟಕ ಮಾಡ್ಬೇಕು ಅಂತ ಬಂದಿಲ್ಲ ಯಾರೂ. ಆಮೇಲೆ ಇವ್ರು ಚೆನ್ನಾಗಿ ಮಾಡ್ತಾರೆ ಅಂದರೆ ಚೆನ್ನಾಗಿ ಮಾಡ್ತಾರೋ ಇಲ್ಲೋ ಅದು ಗೊತ್ತಿಲ್ಲ, ಮಾಡಿದ್ರು ಮಾಡಿದ್ರು ಇಲ್ಲೋರಿಲ್ಲ. ನೀವು ಅದು ಯಾವುದೂ ನಿರೀಕ್ಷೆನೇ ಇಲ್ಲ. ಆಮೇಲೆ ನೀವು ಅವ್ರಿಗೆ ನೋಡ್ಸಿ ಹೇಳಿದ್ರೆ ನೋಡ್ಸ್ತಾ ಅಂತಾರೆ, ಅವೆಲ್ಲ ಇಲ್ಲ. ಆಮೇಲೆ ಬೆಂಗಳೂರಲ್ಲಿ ಈ ಸರಿ ಮತ್ತೆ ಬೆಂಗಳೂರು ಹಬ್ಬಕ್ಕೆ ನಾಟಕ ಮಾಡಿದಾಗ 2 ಶೋ ಬೆಳಗ್ಗೆಲ್ಲೇ ಕುಡ್ಕೊಂಡು ಓಡಾಡ್ಬಿಟ್ರು, ಯಾರನ್ನೂ ಹಿಡಿಯೋಕ್ಕಾಗ್ತಿಲ್ಲ. ನಾನು ನೀರು ಒಂದು ಫಸ್ಟು ಎಲ್ಲಿ ಸಭಾದಲ್ಲಿ ಮಾಡಿದ್ವಾ, ಪ್ರಭಾತಲ್ಲಿ ಮಾಡಿದ್ವಿ. ಪ್ರಭಾತಲ್ಲಿ ಬೆಳಗ್ಗೆಲೇ ನಮ್ಮ ಒಬ್ಬ ಅವನು ಏನು ಭಾಳ ಒಳ್ಳೆ ಮನುಷ್ಯ, ನಮ್ಮ ಮಂಜಣ್ಣ, ಕೂತ್ಕೊಂಡು ನಗ್ತಾವನ ಒಬ್ಬನೇ. ನಾನು ನೀರು ತಂದು ಕೊಟ್ಟಿರಲ್ಲ ಅವ್ರ ಆರ್ಗನೈಸರ್ ಇನ್ನೂ. ನಾನು ಬಾಟ್ಲಿಕ್ಕೆ ಓಡಾಡ್ತದೆ ಜೋಪಲ್ಲಿ, ನೀರು ಕೊಡೋಣ ಎಲ್ಲ ಕುಡಿತೀನಿ, ಕುಡ್ದು ನುಂಗಿಬಿಟ್ಟು ಇದೇನೋ ಕೈ ಇದೇನೋ ಬಿಸಿ ಬಿಸಿ ಆತ, ಏ ನೀರು ಸಿಗ್ಲಿವಲ್ಲಣ್ಣ ಅಂತ ನಾವು ಕರ್ಕೊಂಡು ಹೋಗಿ. ಆಮೇಲೆ ನಾಟಕ ಹೆಂಗೆ ಮಾಡ್ತಿರೋ ಸಂಜೆ ಅಂದರೆ, ಹೇ ಹಿಂಗೆ ಮಾಡಿದ್ರೆ ನಾಟಕ ಆಗುತ್ತೆ ಚೆನ್ನಾಗೆ ಅಂತ. ಹಾಂ, ಹಂಗಿದ್ದಾರೆ ನಟರುಗಳು. ಆಮೇಲೆ ಆಮೇಲೆ ಅದಾದಮೇಲೆ ಸಭಾದಲ್ಲಿ ಇನ್ನೊಂದು ಶೋ ಇತ್ತು. ಅವತ್ತು ಇವರು ಯಾವ ರಿಹರ್ಸಲು ಮಾಡಲ್ಲ. ಆಮೇಲೆ ಈ ಕೇರಿಲಿ ನಾವು ರಿಹರ್ಸಲ್ ಮಾಡ್ತಿದ್ವಲ್ಲ, ಅಲ್ಲಿ 1-1.5 ತಿಂಗಳು ಇದ್ವಲ್ಲ, ಅವಾಗಲೂ ಸಂಜೆಗೆ 6 ಗಂಟೆ ಅಂತ ಕರೆಕ್ಟಾಗಿ ಗ್ರೂಪ್ ಮಾಡ್ಕೊಂಡಿದ್ರು. 6 ಗಂಟೆ ಎಲ್ಲರೂ ಸೇರ್ಬೇಕು ಅಂತ ವಾಯ್ಸ್ ಮೆಸೇಜ್ ಬರೆದ್ರೆ ಯಾರಿಗೂ ಗೊತ್ತಾಗಲ್ಲ, ಆಮೇಲೆ ವಿಡಿಯೋ ಹಾಕಿದ್ರು ಗೊತ್ತಾಗಲ್ಲ. ಸಂಜೆಗೆ 6 ಗಂಟೆಗೆ ಎಲ್ಲರೂ ಸೇರಬೇಕು, ದಯವಿಟ್ಟು ಸೇರಬೇಕು ಅಂದರೆ ಹ್ಞೂ ಅಣ್ಣ ಬತ್ತಿ ಬತ್ತಿ ಅಂದರು. ಹಾಲಕ್ಕೆ ಬರೋಕೆ ಹೋಯ್ದೆ ಕಣ, ದನ ಕಟ್ಟಕ್ಕೆ ಹೋಯ್ದೆ, ಕರ ಕಟ್ಟೋ 8:30 8:45 ಸ್ಟಾರ್ಟ್ ಆಗುತ್ತೆ ನಮ್ಮ ರಿಹರ್ಸಲು. ಸ್ಟಾರ್ಟ್ ಆದ್ರೆ 10:30ಗೆ ಊಟಕ್ಕೆ ಟೈಮ್ ಆಗೋದು. ಮಕ್ಕಳೆಲ್ಲ ಮನಿಕಂಡ್ರು, ಅಲ್ಲಲ್ಲೇ ಅಂಬೇಡ್ಕರ್ ಬಂದೊಳಗೆ ಎಲ್ಲ ಮನಿಕಂಡರು. ಅಣ್ಣ ಎಲ್ಲ ಮಕ್ಳು ಮನಿಕೊಂಡು ಹೋಗ್ಬಿಡ್ತೀವಿ ಕಣ, ದನ ಕಟ್ಟಿಲ್ಲ ಕರ ಕಟ್ಟಿಲ್ಲ, ಮನೇಲಿ ಊಟ ಕೊಡಬೇಕು. ಹಿಂಗೆ ಕಣ ನಮ್ಮ ರತ್ನಕ್ಕ ಅಂತ ಒಬ್ರು ಇದ್ದಾರೆ, ಅವರೊಬ್ಬರು ಭಾಳ ಟೈಮಿಗೆ ಸರಿಯಾಗಿ ಬರೋರು. ಅವರೊಬ್ಬರೇ ನಮ್ಮ ರತ್ನಕ್ಕ ಟೈಮಿಗೆ ಸರಿಯಾಗಿ ಬರೋರು ಇರೋರು. ಹಂಗೆ ನಾಟಕ ಕಟ್ಟಿದ್ದು. ಇದು ನಾಟಕ ಕಟ್ಟಿದ್ದು ಅದು ಗೊತ್ತೂ ಆಗಲಿಲ್ಲ, ಆಗಿದ್ದು ಗೊತ್ತಾಗಲಿಲ್ಲ. ಆ್ಯಕ್ಚುಲಿ ನಾನು ಏನು ಕಟ್ಟಿಲ್ಲ, ಅವ್ರವರ ಸೇರ್ಕೊಂಡು ಕಟ್ಟಿದ್ದು ನಾಟಕ. ಆಮೇಲೆ ಒಂದು ಸಂಭ್ರಮ ಆಗತ್ತೆ, ಇಡೀ ಎಟ್ಟಿಲ್ಲ, ಅದೊಂದು ತಿಂಗಳಿತ್ತಲ್ಲ, ನನಗೊಂದು ದೊಡ್ಡ ಸಂಭ್ರಮ, ನಾನು ಕಳ್ಕೊಂಡಿದ್ದೆಲ್ಲ ಸಿಕ್ತು ಅನ್ನಿಸ್ತು ನನಗೆ. ಅಷ್ಟು ದೊಡ್ಡ ಸಂಭ್ರಮ ಆಗಿ ನಾಟಕ ಕಟ್ಟಿದ್ದು. ಬೆಂಗಳೂರಲ್ಲಿ ಶೋ ಮಾಡಿದ್ವಿ. ಈಗ ಒಂದು ರೀಸೆಂಟಾಗಿ ಒಂದು 20 ದಿವಸ ಆಯಿತು ಶೋ ಮಾಡಿ. ಬೆಂಗಳೂರಲ್ಲಿ 2 ಶೋ ಮಾಡಿದ್ವಿ, ಚೆನ್ನಾಗಾಯಿತು. ಆಮೇಲೆ ಈಗ ಒಂದು ಸ್ವಲ್ಪ ಹೊಸ್ದಾಗಿ ಕಟ್ಟಿದ್ದೀವಿ. ಆಮೇಲೆ ಈಗ ಈ ನಾಟಕದಲ್ಲಿ ಎಲ್ಲರೂ ಒಟ್ಟು ಫಸ್ಟ್ ನಾಟಕದಲ್ಲಿ ಮಾಡಿದಾಗ 35 ಜನ 36 ಜನ ಇದ್ದರು. ಈಗ ಸಂಖ್ಯೆ ಕಡಿಮೆ ಆಗಿದೆ. ಈಗ ಒಂದು 2-3 ಜನ ಬರಲ್ಲ ಅಂದ್ರೆ ಆ ಸೀನ್ ಕಟ್ ಮಾಡಿ ಬೇರೆ ಸೀನ್ ಮಾಡ್ತೀವಿ. ಅವು ಇರಲ್ಲ, ಬಟ್ ಯಾವಿಲ್ದ ಹೋದ್ರೂ ನಾಟಕ ಇರುತ್ತೆ. ನೀವು ಯಾವ ನಾಟಕ ಇದು ಶೇಕ್ಸ್ಪಿಯರ್ದ ಇದು ಬ್ರೆಕ್ಟ್ದ ಅಂದರೆ ಯಾವ ಬ್ರೆಕ್ಟು ಇಲ್ಲ, ಶೇಕ್ಸ್ಪಿಯರ್ ಇಲ್ಲ, ಇದು ಉಲ್ಟಾ, ಎಲ್ಲ ಪ್ರೋಸೆಸ್ಸೇ ಉಲ್ಟಾ, ಹಂಗೆ ಯಾವುದೂ ಇಲ್ಲ. ಆಮೇಲೆ ಈಗ ಈ ಶೋ ಇದು ಮತ್ತೆ ಡೆಲ್ಲಿನಲ್ಲಿ 4 ಶೋ ಬುಕ್ ಆಗಿದೆ ಫೆಬ್ರವರಿ ಅಥವಾ ಮಾರ್ಚಲ್ಲಿ. ಅವ್ರು ಇಡೀ ಎಟ್ಟೀರ್ಗೆ ಏನಂದರೆ, ಈಗ ಬೆಂಗಳೂರಲ್ಲಿ ಡೆಲ್ಲಿಲಿ ಶೋ ಫಿಕ್ಸ್ ಆಗೈತೆ, ಹೆಂಗೆ ಮಾಡೋದು, ಟ್ರೈನಲ್ಲಿ ಹೋಗೋ, ಟ್ರೈನಲ್ಲಿ ಗೇನಲ್ಲೆಲ್ಲ ಹೋಗೋಕ್ಕಾಗಲ್ಲ, ಸೀದಾ ಫ್ಲೈಟ್ ಮಾಡಿದ್ರೆ ಫ್ಲೈಟಲ್ಲೇ ಹೋಗೋದು ಅಷ್ಟೇ, ಮಾಡೋದು ನಾಟಕ ಮಾಡ್ಬಿಟ್ಟಿದ್ದೀವಿ. ನಾನು ಸುಮ್ಮನೆ ಲೆಕ್ಕ ಹಾಕ್ತೆ ಎಷ್ಟಾಗುತ್ತೆ, ಒಟ್ಟು 28 ಜನಕ್ಕೆ ಫ್ಲೈಟ್ ಚಾರ್ಜು ಅಂದರೆ ಒಟ್ಟು ಒಬ್ರಿಗೆ 16,000 ರೂಪಾಯಿ ಹೋಗಿ ಬರೋ ಚಾರ್ಜು ಅಂದರೆ ಒಟ್ಟಿಗೆ ನಮಗೆ 4.5 ಲಕ್ಷ ಬೇಕು. ಅಲ್ಲ 4.5 ಲಕ್ಷ ಆಗುತ್ತೆ ಕಣ, ಶೋ ದುಡ್ಡು ಕೊಡೋದು ಬೇಡ, ಕ್ಯಾನ್ಸಲ್ಲು, ಫ್ಲೈಟಲ್ಲೇ ಕರ್ಕೊಂಬಂದು ಹೋಗ್ಬಿಟ್ರೆ ಸಾಕು ನಮ್ಗೆ ಅಷ್ಟೇ, ಫ್ಲೈಟ್ ಎತ್ಬಿಟ್ರೆ ಸಾಕು, ನಾವು ಸಾಯೋದ್ರೊಳಗೆ ಫ್ಲೈಟ್ ಹತ್ಬೇಕು, ನಮ್ಮ ಮಕ್ಳ ಕಾಲು ಕೇಳಬೇಕು ನಾವು ಹೋಗಿ ಬಂದು ಅಂತ. ಹಾಗೆ ತಿಮ್ಮಯ್ಯಂಗೆ ಪಾಪ ಹುಷಾರಿಲ್ಲ, ಒಯ್ಯಂಗೆ 2 ಕಿಡ್ನಿನೂ ಒಂದು ಸ್ವಲ್ಪ ಪ್ರಾಬ್ಲಮ್ಮು. ಆದ್ರೆ ಒಯ್ಯ ಹೋಸರಿ ನಾನು ಬೆಂಗಳೂರು ಶೋ ಬೇಡ ಕಣಯ್ಯ ನೀನು, ಆಗಲ್ಲ ನಿನಗೆ, ಆಮೇಲೆ ಮಾತ್ರೆ ನುಂಗ್ಬೇಕು, ರಿಸರ್ಚ್ ಕಂಟಿನ್ಯೂ ಹೋಗ್ತಿರ್ತಾರೆ, ಅವರೇ ಸೀನಿಯರ್ ನಮ್ಮ ಟೀಮಲ್ಲಿರೋರು ಅವರೊಬ್ಬರು. ಆಮೇಲೆ ಎಲ್ಲ ಹಿಂದೇಟ್ ಹಾಕಿರು ನಾಟಕಕ್ಕೆ ಈ ಸರಿ ಬೆಂಗಳೂರು ಶೋ ಮಾಡೋಕ್ಕೆ. ತಿಮ್ಮಯ್ಯ ಬಂದು ಕೂದಂತು, ತಿಮ್ಮಯ್ಯ ಬೇಡ ಅಂತ ಹೇಳಿದ್ದೆ, ತಿಮ್ಮಯ್ಯ ಬಂದು ಕೂದಂಬಿಟ್ಟು ನನ್ನ ಯಾಕೆ ಸರ್ ಬೇಡ ಅಂತ ಅಂದ್ರೆ, ಈ ಹುಷಾರಿಲ್ವಲ್ಲಯ್ಯ ನಿನ್ನ ಕಿಡ್ನಿ ಬೇರೆ ಪ್ರಾಬ್ಲಮ್ ಆಗಿ ನೀರು ತುಂಬ್ಕೊಂಡು ಮೈಯೆಲ್ಲ ಹುಚ್ಚೋಯಕ್ಕೆ ಎಲ್ಲಿ ಹೋಗ್ತೀನಿ ನಾಟಕ ಟೈಮಲ್ಲೆಲ್ಲ ಅಂತಂದರೆ, ಸರ್ ಜೀವ ಕೊಡ್ತೀನಿ ನಾಟಕ ಮಾಡಿ ಸರ್ ನಾನು ಬರ್ತೀನಿ ಅಂದರು. ತಿಮ್ಮಯ್ಯ ಹಂಗೆ ಹೇಳಿದ್ಕೆ ನಾಟಕ ಶುರು ಆಯ್ತು, ಎಲ್ಲ ಬಂದರು. ಇವತ್ತು ನಮಗೆ ಡೌಟು, ಈಗ ಅವರು ಡೆಲ್ಲಿಲಿ ಕೇಳ್ತಾರಲ್ಲ, ಒಬ್ರು ಏಜ್ ಆಗಿರೋರು ಇದ್ದಾರೆ, ಫ್ಲೈಟ್ ಹತ್ಸೋದು ಹೆಂಗೆ, ಅವ್ರಿಗೆ ಯಾವಾಗಲೂ ಹುಚ್ಚೋಯ್ಸೋಕ್ಕಾಗಲ್ಲ ಅಲ್ಲಿ ಕರ್ಕೊಂಡೋಗಿ ಹಿಂಗೆಲ್ಲ ಮಾತಾಡ್ತಿರೋ. ತಿಮ್ಮಯ್ಯ ಹಿಂಗೆ ಹೇಳಿದ್ರೆ ಸರ್ ನಾನು ಮಾತ್ರನೇ ನುಂಗಲ್ಲ ಸರ್ 3 ದಿವಸ ನಾಟಕ ಮಾಡೋದು ನಡ್ರಿ ಫ್ಲೈಟ್ಗೆ ಹೋಗೋಣ ಅಂತ ಕೂತಾರವ್ರು.
ಹಂಗೆ ಇಡೀ ಒಂದು ಇದಿದೆಯಲ್ಲ, ಅವ್ರ ಧೈರ್ಯ ಇದೆಯಲ್ಲ, ಆ ಧೈರ್ಯ ಮತ್ತು ಅವ್ರ ತಾಕತ್ತು, ಅವ್ರ ನಾಟಕ ಅಷ್ಟೇ. ಆಮೇಲೆ ನಿಮ್ಮ ನಾಟಕ ಚೆನ್ನಾಗಾಯ್ತು ಚೆನ್ನಾಗಿಲ್ಲ ಅಂತ ಅವ್ರಿಗೆ ದಯವಿಟ್ಟು ನೀವು ಚೆನ್ನಾಗಿತ್ತು ಅಂತಲೇ ಹೇಳ್ರಿ, ಚೆನ್ನಾಗಿಲ್ಲ ಅಂತಂದ್ರು ಹೇಳ್ರಿ, ಏನು ತಲೆ ಕೆಡ್ಸ್ಕೊಳಲ್ಲ ಅವರು. ಚೆನ್ನಾಗಿಲ್ವಾ, ಚೆನ್ನಾಗಿ ಏನು ನಾವು ಯೋಚನೆ, ಅಯ್ಯೋ ಯಾಕೆ ಚೆನ್ನಾಗಾಗಿಲ್ಲ ಏನು ಅಂತ ಯಾರು ಯೋಚನೆ ಮಾಡಲ್ಲ, ಆಯಿತಾ? ಇಷ್ಟು ನನ್ನ ಮಾತು, ಜಾಸ್ತಿ ಆಯಿತು ಟೈಮು. Thank you.